ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸಲ್ಲಿಸ್ತಾ ಈ ನಾವು ಯಾವುದೇ ರೀತಿಯಲ್ಲಿ ಏನು ಸಮಸ್ಯೆ ಇರಲ್ಲ, ಆ ಥರ ಇದ್ದಾಗ ನಾವು ತಕ್ಷಣ ನಿಮಗೆ ನಾವು ಫೋನ್ ಮುಖಾಂತರ ಖಂಡಿತ ತಿಳಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ.
ನೀವು ಮೀಟಿಂಗ್ ಬಂದಿರಲ್ಲ?
ವೈಟ್ ಶರ್ಟ್
ಮತ್ತೆ ಇನ್ಯಾವುದು?
ಮುಕ್ಕಡಹಳ್ಳಿ, ಮುತ್ತಿಗೆ,
ಹಾಂ, ಮುಗ್ಗಳ್ಳಿ, ಮೇಲ್ಗುಂಡಿ, ಮುತ್ತಿಗೆ, ಮೂರು. ಈದ್ಗಾ ಮೈದಾನಕ್ಕೆ ಏನಾದ್ರು ಹೋಗಿ ಪ್ರಾರ್ಥನೆ ಮಾಡೋದು?
ಹೌದು, ಇರುತ್ತೆ.
ಯಾವ ಟೈಮು?
ಅದು ನೋಡಿ, ನಾವು ಹಳ್ಳಿಗಳಲ್ಲಿ ಏನಾಗ್ತದೆ, ನಮ್ಮೂರಲ್ಲಿ ಈದ್ಗಾ ಇಲ್ಲ, ಮುಕ್ಕಡಹಳ್ಳಿ ಈದ್ಗಾ ಇಲ್ಲ, ಮತ್ತೆ ಮೇಲ್ಗುಂಡಿ
ಹಾಂ,
ಇಲ್ಲಿಗೆ ಬರೋದು ಎಲ್ಲ.
ಇಲ್ಲಿಗೆ ಬರೋದು ಆಲ್ಮೋಸ್ಟ್ ಆಲ್.
ಇಲ್ಲಿಗೆ ಬರ್ತೀರಿ.
ಹೌದೌದು.
ಓಕೆ
ಬಿಟ್ಟರೆ ನೀವು ಬಂದೋಬಸ್ತ್ಗೆ ಮುತ್ತಿಗೆ ಒಂದಿದೆ
ಸರ್, ಆಯ್ತು.
10ರಿಂದ 10:30.
10ರಿಂದ 10:30.
11ರೊಳಗೆ.
ಇದು ಎರಡನೇ ಪ್ರೇಯರ್ ಅಲ್ವಾ 10 ಗಂಟೆಗೆ ಮಾಡೋದು? ಫಸ್ಟ್ ಪ್ರೇಯರ್ಗೆ ಏನು ಸೇರಲ್ಲ
ಸರ್. ಈದ್ಗಾ ಮೈದಾನದಲ್ಲಿ ಒಂದೇ ಪ್ರೇಯರ್, 150 ಜನ ಸೇರ್ತಾರೆ.
100. ಇಲ್ಲಿ
ಇಲ್ಲಿ ಸಾವಿರಾರು ಜನ ಸೇರ್ತಾರೆ. ಇಲ್ಲಿ ನಿಮ್ಗೆ ಹತ್ತತ್ರ 10,000 ಜನ ಸೇರ್ಬೋದು. ಇಲ್ಲಿ ಎರಡು ಈದ್ಗಾ ಇದೆ, ಒಂದು ಇದು, ಮತ್ತೆ ಇನ್ನೊಂದು ಹದಿನಳ್ಳಿ ರಸ್ತೆಯಲ್ಲಿ ಒಂದಿದೆ.
ಹಾಂ, ಹೌದು, ಹದಿನೇಳು.
ಅದು ಎರಡು ಇದೆ, ಅದು ಟೌನಿಗೆ ಸೇರುತ್ತೆ. ಅದು ಈಸ್ಟ್.
ಆಯ್ತು. ಮತ್ತು ಈ ಈ ಏನಪ್ಪ ಅಂದರೆ ಈ ಎಲೆಕ್ಷನ್ ನೋಟಿಫಿಕೇಶನ್ ಇರೋದ್ರಿಂದ ಈ ಕೆಲವರು ಈಗ ಹಬ್ಬ ಮಾಡಿ 90% ಎಲ್ಲರೂ ಹಬ್ಬ ಮಾಡೋ ಮೈಂಡಲ್ಲಿ ಇರ್ತಾರೆ. ಕೆಲವರು ರಾಜಕೀಯದವ್ರು ಏನು ಮಾಡ್ತಾರೆ, ಅದ್ರ ಮಧ್ಯೆ ಈ ರಾಜಕೀಯ ಮಾತು ಸ್ಪೀಚ್ ಮಾಡೋದು, ಅವ್ರದ್ದು ಚಿಹ್ನೆಗಳನ್ನ ಬಳಸೋದು, ಈ ಥರ ಎಲ್ಲ ಆಗ್ತದೆ. ಸ್ವಲ್ಪ ಅದು ಅವಾಯ್ಡ್ ಆದರೆ ಒಳ್ಳೇದು.
ಆಗೋದೇ ಇಲ್ಲ ಬಿಡಿ.
ಯಾಕಂದ್ರೆ ಲಾಸ್ಟ್ ಟೈಮ್ ನಾನು ನೋಡಿದ್ದೆ, ಲಾಸ್ಟಲ್ಲಿ ಒಬ್ರು ಯಾರೋ ಬಂದರು, ಆ ಪಕ್ಷದ ಹೆಸರು ಹೇಳೋದು ಬೇಡ, ಅವ್ರು ಲಾಸ್ಟಲ್ಲಿ ಬಂದು ಏನು ಮಾಡಿದ್ರು, ಪಕ್ಷದ ಹೆಸರು ಹೇಳ್ಕೊಂಡು ಮಾತಾಡೋದು ಶುರು ಮಾಡಿದ್ರು 2-3 ನಿಮಿಷ. ಅಂದರೆ ಈ ಪಕ್ಷದವ್ರು ಬಂದರೆ ಏನು ಮಾಡ್ತಾರೆ, ಅವ್ರನ್ನು ಸೇರಿಸ್ಕೊಂಡು ಮಾತಾಡ್ಬಿಡ್ತಾರೆ ವಿಶ್ ಮಾಡ್ಬೇಕಾದ್ರೆ. ಅದು ಕೆಲವೊಂದು ಟೈಮಲ್ಲಿ ಏನು ಮಾಡ್ತಾರೆ, ಈಗ ಚುನಾವಣಾ ನಿಗಾ ಘಟಕಗಳೆಲ್ಲ ಇದಾವೆ ಇವಾಗ, ಅವ್ರು ಅದನ್ನ ಏನು ಮಾಡ್ತಾರೆ, ಕ್ಯಾಪ್ಚರ್ ಮಾಡ್ಬಿಟ್ಟು ಆಮೇಲೆ ಅಲ್ಲಿ ಯಾರು ಇನ್ಚಾರ್ಜ್ ಇರ್ತಾರೆ ಅವ್ರಿಗೆ ನೋಟಿಸ್ ಹೋಗುತ್ತೆ.
ಹೌದೌದೌದು, ಕೇಸ. ಹೌದೌದು,
ಅದು ಬಂದವ್ರಿಗೆ ಏನು ಮಾಡೋದು, ಅವ್ರಿಗೆ ಅದು ಸಂಬಂಧಪಟ್ಟಂಗೆ ಕೇಸ್ ಗೀಸ್ ಆಯಿತು ಅಂದ್ರೆ ಅವರೆಲ್ಲ ಅಲ್ಲಿ ಇರ್ಬೇಕಾಗುತ್ತೆ.
ಅವ್ರ ಮೇಲೆ
ಹಬ್ಬ ಹಬ್ಬದ ಥರ ಆಗಲಿ, ಏನಾದ್ರು ವಿಷಯಗಳಿತ್ತು ಅಂದರೆ ಪೊಲೀಸರಿಗೆ ತಿಳಿಸಿ, ಅಥವಾ ಹಬ್ಬದ ಟೈಮಲ್ಲಿ ಬೇರೆ ಏನಾದರೂ ಚೇಂಜಸ್ಸು ಅಥವಾ ಬೇರೆ ಕಡೆ ಏನಾದರೂ ಗ್ಯಾದರ್ ಆಗ್ತಾರೆ ಅಥವಾ ಬೇರೆ ಯಾರಾದರೂ ಅನ್ವಾಂಟೆಡ್ ಪರ್ಸನ್ಸ್ ಯಾರಾದ್ರು ಇತ್ತು ಅಂದರೆ ಅದನ್ನ ಪೊಲೀಸ್ನವ್ರ ಗಮನಕ್ಕೆ ತನ್ನಿ, ಆಯಿತಾ? ಬೇರೆ ಏನಾದರೂ ಇದೆಯಾ
ಇಲ್ಲ ಸರ್, ಬೇರೆ ಏನಿಲ್ಲ.
ನಮ್ಮಲ್ಲಿ? ನಾನು.